ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ವಿಶ್ಲೇಷಣೆಗೆ ಸ್ವಾಗತ. ನಮ್ಮ ಸುತ್ತಲಿನ ಜಗತ್ತು ಎಷ್ಟು ವೇಗವಾಗಿ ಬದಲಾಗ್ತಿದೆ ಅಲ್ವಾ? ಒತ್ತಡ ಜಾಸ್ತಿ ಆಗ್ತಿದೆ. ಇಂಥ ಟೈಮಲ್ಲಿ ಆ ಸಂತೋಷ ಎಲ್ಲಿದೆ, ಅದನ್ನು ಹೇಗೆ ಕಂಡುಕೊಳ್ಳೋದು ಅನ್ನೋ ಪ್ರಶ್ನೆ ಬಹುಶಃ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋ ವಿಷಯ ಆ ಒಂದು ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡುವಂಥ ಒಂದು ಆ, ಬಹಳ ಫೇಮಸ್ ಪುಸ್ತಕ, the art of happiness. ಇದು ಬಂದ್ಬಿಟ್ಟು ನೈನ್ಟೀನ್ ನೈಂಟಿ ಏಯ್ಟರಲ್ಲಿ ಪಬ್ಲಿಷ್ ಆಗಿದ್ದು, ಬರ್ದೋರು ಪರಮಪೂಜ್ಯ Dalai Lama ಮತ್ತೆ ಇನ್ನೊಬ್ರು ಪಾಶ್ಚಿಮಾತ್ಯ ಮನೋವೈದ್ಯ ಡಾಕ್ಟರ್ ಹೋವಾರ್ಡ್ ಕಟ್ಲರ್. ಈ ಪುಸ್ತಕದ ಒಂದು ಒಂದು ದೊಡ್ಡ ವಿಶೇಷತೆ ಅಂದ್ರೆ, ಇದು ಹಳೆಯ ಟಿಬೆಟಿಯನ್ ಬೌದ್ಧ ಜ್ಞಾನ ಇದೆಯಲ್ಲ, ಮತ್ತೆ ಈಗಿನ ಅಂದ್ರೆ ಮಾಡರ್ನ್ ವೆಸ್ಟರ್ನ್ ಸೈಕಾಲಜಿ, ಇವೆರಡನ್ನೂ ಒಟ್ಟಿಗೆ ತರುತ್ತೆ. ಸಾವಿರಾರು ವರ್ಷಗಳ ಆ ಒಂದು ಚಿಂತನೆ ಮತ್ತೆ ಲೇಟೆಸ್ಟ್ ಸೈಕೊಲಾಜಿಕಲ್ ರಿಸರ್ಚ್, ಇವೆರಡರ ನಡುವೆ ಒಂದು ಬ್ರಿಡ್ಜ್ ಕಟ್ಟೋ ಹಾಗೆ ಇದು. ಪುಸ್ತಕದ ಮೇನ್ ಮೆಸೇಜ್ ಇದೆಯಲ್ಲ, ಅದು ತುಂಬಾ ಸ್ಟ್ರಾಂಗ್ ಆಗಿದೆ. ಸಂತೋಷ ಅನ್ನೋದು ಸುಮ್ಮನೆ ಆಕಸ್ಮಿಕವಾಗಿ ಸಿಗೋದಲ್ಲ. ಅದು ನಮ್ಮ ಜೀವನದ ಒಂದು ಮೂಲ ಉದ್ದೇಶನೇ ಆಗಿರ್ಬೋದು, ಮತ್ತೆ ಅದನ್ನು ನಾವು ಕಾನ್ಷಿಯಸ್ ಆಗಿ ಪ್ರಾಕ್ಟೀಸ್ ಮಾಡಿ ಬೆಳೆಸ್ಕೊಳ್ಬಹುದು ಅಂತ. ಪುಸ್ತಕದ ಸ್ಟೈಲ್ ಕೂಡ ತುಂಬಾ ಯುನೀಕ್ ಆಗಿದೆ. ಡಾಕ್ಟರ್ ಕಟ್ಲರ್ ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ನಿಮ್ಮ ಥರದ ಸಾಮಾನ್ಯ ಜನಕ್ಕೆ ಬರೋ ಪ್ರಾಬ್ಲಮ್ಸ್ ಇರುತ್ತಲ್ಲ, ಆತಂಕ, ಬೇಜಾರು, ರಿಲೇಶನ್ಶಿಪ್ನಲ್ಲಿ ಸಮಸ್ಯೆ, ಕೆಲಸದ ಜಾಗದಲ್ಲಿ ಟೆನ್ಷನ್, ಇಂಥವನ್ನೆಲ್ಲ ತಗೊಂಡು Dalai Lama ಮುಂದೆ ಪ್ರಶ್ನೆಗಳ ಥರ ಇಡ್ತಾರೆ. ಅದಕ್ಕೆ Dalai Lama ಅವರು ತಮ್ಮ ಆಳವಾದ ಬೌದ್ಧ ಫಿಲಾಸಫಿ ಮತ್ತೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ಉತ್ತರ ಕೊಡ್ತಾರೆ. ಈ ಒಂದು ಆ, ಮಾತುಕತೆ ಇದೆಯಲ್ಲ, ಇದರಿಂದ ಸಂತೋಷದ ಕಲೆಯನ್ನ ಹೇಗೆ ಕಲಿಯೋದು ಅನ್ನೋದಕ್ಕೂ ಒಂದು ಪ್ರಾಕ್ಟಿಕಲ್ ಗೈಡ್ ಸಿಕ್ಕಿದಾಗೆ ಆಗುತ್ತೆ.
ಹೌದು, ಇಲ್ಲಿ ತುಂಬಾ ಮುಖ್ಯವಾದ ಒಂದು ಪಾಯಿಂಟ್ ಅಂದ್ರೆ ಈ ಪುಸ್ತಕ ಹೇಳೋ ಸಂತೋಷದ ಐಡಿಯಾ. ಅದೇನ್ ಹೇಳುತ್ತೆ ಅಂದ್ರೆ, ನೋಡಿ, ಸಂತೋಷ ಅನ್ನೋದು ಮೂಲಭೂತವಾಗಿ ನಮ್ಮ ಮನಸ್ಸಿನ ಒಂದು ಸ್ಥಿತಿ ಅಷ್ಟೇ. ನಮ್ಮ ಲೈಫ್ನಲ್ಲಿ ಹೊರಗೆ ಏನ್ ನಡೀತಿದೆ ಅನ್ನೋದಕ್ಕಿಂತ ಆ ನಡೆಯೋ ಘಟನೆಗಳನ್ನ ನಾವು ಹೇಗೆ ನೋಡ್ತೀವಿ, ಹೇಗೆ ಅರ್ಥ ಮಾಡ್ಕೋತೀವಿ, ಮತ್ತೆ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದೇ ನಮ್ಮ ಹ್ಯಾಪಿನೆಸ್ ಲೆವೆಲ್ನ ಡಿಸೈಡ್ ಮಾಡತ್ತೆ. ಹಾಗಾಗಿ ನಮ್ಮ ಇವತ್ತಿನ ಈ ಚರ್ಚೆ ಇದೆಯಲ್ಲ, ಇದರ ಉದ್ದೇಶ ಈ ಪುಸ್ತಕದ ಆಳವಾದ ವಿಚಾರಗಳನ್ನ ಸ್ವಲ್ಪ ಬಿಡಿಸಿ ನೋಡೋದು. ಬರೀ ಸಮ್ಮರಿ ಹೇಳೋದಲ್ಲ, ಬದಲಿಗೆ ಈ ಬೌದ್ಧ ತತ್ವಗಳು ಮತ್ತೆ ಮಾಡರ್ನ್ ಸೈಕಾಲಜಿ ಹೇಗೆ ಒಂದಕ್ಕೊಂದು ಆ, ಪೂರಕವಾಗಿವೆ, ಮತ್ತೆ ಈ ತಿಳುವಳಿಕೆಯನ್ನ ನಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಂಡು ಆ, ನಿಜವಾದ ಸಂತೋಷವನ್ನ ಹೇಗೆ ಕಂಡುಕೋಬಹುದು ಅನ್ನೋದನ್ನ ಆ, ವಿಶ್ಲೇಷಣೆ ಮಾಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಪುಸ್ತಕದ ಅತ್ಯಂತ ಬೇಸಿಕ್ ಐಡಿಯಾಕ್ಕೆ ಬರೋಣ ಮೊದಲು. Dalai Lama ಅವರು ಬಹಳ ಆ, ದೃಢವಾಗಿ ಒಂದು ಮಾತು ಹೇಳ್ತಾರೆ, ಜೀವನದ ಮೂಲ ಉದ್ದೇಶವೇ ಸಂತೋಷವನ್ನು ಹುಡುಕುವುದು. ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರು ತುಂಬಾ ಜನಕ್ಕೆ ಇದೊಂದು ಶಾಕ್ ಥರ ಇರ್ಬೋದು. ಜೀವನದ ಉದ್ದೇಶ ಇದಕ್ಕಿಂತ ದೊಡ್ಡದಿರಬೇಕು ಅನ್ಕೋತೀವಲ್ವಾ ನಾವು?
ಹೌದು ಹೌದು. ಆದ್ರೆ ಅವರು ಇಲ್ಲಿ ಕ್ಲಿಯರ್ ಮಾಡೋದೇನಂದ್ರೆ, ಅವರು ಹೇಳ್ತಿರೋದು ಆ ಕ್ಷಣಿಕ ಸುಖದ ಬಗ್ಗೆ ಅಲ್ಲ. ಅಂದ್ರೆ ಒಂದು ಹೊಸ ಫೋನ್ ತಗೊಂಡಾಗ ಬರೋ ಖುಷಿ ಅಥವಾ ಬರೀ ದುಡ್ಡು, ಪೊಸಿಷನ್ ಸಿಕ್ಕಿದಾಗ ಬರೋ ಸ್ಯಾಟಿಸ್ಫ್ಯಾಕ್ಷನ್, ಇವೆಲ್ಲ ಟೆಂಪರರಿ. ಅವರು ಮಾತಾಡ್ತಿರೋ ನಿಜವಾದ ಸಂತೋಷ ಇದೆಯಲ್ಲ, ಅದು ಬೇರೆನೆ. ಅದು ನಮ್ಮೊಳಗೆ ನಾವು ಬೆಳೆಸ್ಕೊಳ್ಬೋದಾದ ಒಂದು ಒಂದು ಇಂಟರ್ನಲ್ ಸ್ಟೇಟ್.
ಅಂದ್ರೆ ಮನಸ್ಸಿನ ಶಿಸ್ತು, ಎಲ್ಲಾ ಜೀವಿಗಳ ಬಗ್ಗೆ ಒಂದು ಕಂಪ್ಯಾಷನ್, ನಮ್ಮ ದೃಷ್ಟಿಕೋನವನ್ನ ವಿಸ್ತಾರ ಮಾಡ್ಕೊಳ್ಳೋದು. ಇದರಿಂದ ಬರುವಂಥ ಒಂದು ಆಳವಾದ ಶಾಂತಿ, ಒಂದು ನೆಮ್ಮದಿ.
ಹಾ, ಹಾಗಾಗಿ ಪುಸ್ತಕ ಹೇಳೋ ಪ್ರಕಾರ ಸಂತೋಷದಲ್ಲಿ ಎರಡು ರೀತಿ ಇದೆ ಅಂತಾಯ್ತು. ಒಂದು ಹೊರಗಿನ ವಸ್ತು, ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗಿರೋ ಬಂದು ಹೋಗೋ ಸುಖ ಆಧಾರಿತ ಸಂತೋಷ. ಇನ್ನೊಂದು ನಮ್ಮ ಒಳಗಡೆಯೇ ಬೆಳೆಯೋ ಹೆಚ್ಚು ಸ್ಟೇಬಲ್ ಆಗಿರೋ ನಿಜವಾದ ಸಂತೋಷ. ಈ ಎರಡನೇ ದಾರಿಲಿ ಹೋಗ್ಬೇಕು ಅಂದ್ರೆ ನಮ್ಮ ಮನಸ್ಸನ್ನೇ ಒಂದು ಆ, ತೋಟ ಅಂತ ನೋಡ್ಕೊಂಡು, ಅದನ್ನ ಅರ್ಥ ಮಾಡ್ಕೊಂಡು, ಅದಕ್ಕೆ ಬೇಕಾದ್ದು ಕೊಟ್ಟು ಟ್ರೈನ್ ಮಾಡಬೇಕು.
ಬಹಳ ಚೆನ್ನಾಗಿ ಹೇಳಿದ್ರಿ. ಇಲ್ಲಿ ಮನಸ್ಸಿನ ತರಬೇತಿ ಅನ್ನೋ ಕಾನ್ಸೆಪ್ಟ್ ಅದು ತುಂಬಾ ಇಂಪಾರ್ಟೆಂಟ್. ಪುಸ್ತಕ ಇದನ್ನೇ ಮತ್ತೆ ಮತ್ತೆ ಹೇಳುತ್ತೆ. ಸಂತೋಷ ಸುಮ್ನೆ ಕೂತಲ್ಲಿ ಬಂದು ಬೀಳಲ್ಲ, ಲಾಟ್ರಿ ಹೊಡೆದ ಹಾಗಲ್ಲ. ಅದಕ್ಕೆ ಪ್ರಯತ್ನ ಹಾಕ್ಬೇಕು. ಹೇಗೆ ನಾವು ಫಿಸಿಕಲ್ ಹೆಲ್ತ್ಗೆ ಎಕ್ಸಸೈಸ್ ಮಾಡ್ತೀವೋ ಹಾಗೇನೆ ಮೆಂಟಲ್ ಮತ್ತೆ ಇಮೋಷನಲ್ ವೆಲ್ ಬೀಯಿಂಗ್ಗೆ, ಆ ಸಂತೋಷಕ್ಕೆ ಪ್ರತಿದಿನದ ಮಾನಸಿಕ ಅಭ್ಯಾಸ ಬೇಕೇ ಬೇಕು.
ಹ್ಮ್ ಈ ಅಭ್ಯಾಸ ಅಂದ್ರೆ?
ಅಭ್ಯಾಸ ಅಂದ್ರೆ ಮುಖ್ಯವಾಗಿ ದಯೆ, ಕೃತಜ್ಞತೆ, ತಾಳ್ಮೆ, ಕ್ಷಮೆ ಇಂಥ ಪಾಸಿಟಿವ್ ಮೆಂಟಲ್ ಕ್ವಾಲಿಟೀಸ್ ಇದೆಯಲ್ಲ, ಅವನ ಕಾನ್ಷಿಯಸ್ ಆಗಿ ಬೆಳೆಸ್ಕೊಳ್ಳೋದು. ಅದೇ ಟೈಮ್ನಲ್ಲಿ ನೆಗೆಟಿವ್ ಫೀಲಿಂಗ್ಸ್, ಕೋಪ, ಅಸೂಯೆ, ದ್ವೇಷ ಇವು ಹೇಗೆ ನಮ್ಮ ಸಂತೋಷವನ್ನ ಕಿತ್ಕೊಳ್ಳುತ್ತೆ ಅಂತ ಅರ್ಥ ಮಾಡ್ಕೊಂಡು ಅವುಗಳ ಹಿಡಿತದಿಂದ ಹೊರಗೆ ಬರೋಕೆ ಟ್ರೈ ಮಾಡೋದು. ಇಲ್ಲೇ ನೋಡಿ, ಡಾಕ್ಟರ್ ಕಟ್ಲರ್ ಅವರ ಸೈಕಾಲಜಿ ಪಾಯಿಂಟ್ ಆಫ್ ವ್ಯೂ ಸೇರೋದು. ಉದಾಹರಣೆಗೆ, ಪ್ರಾಬ್ಲಮ್ಸ್ನ ನಾವು ನೋಡೋ ರೀತಿನೇ ಚೇಂಜ್ ಮಾಡೋದು. ಅದನ್ನ ರೀಫ್ರೇಮಿಂಗ್ ಅಂತಾರಲ್ಲ. ಕಷ್ಟ ಬಂದಾಗ ಕುಗ್ಗಿ ಹೋಗೋ ಬದಲು, ಓಕೆ, ಇದರಿಂದ ನಾನೇನ್ ಕಲಿಬಹುದು ಅಥವಾ ಇದು ನನ್ನ ಯಾವ ಸ್ಟ್ರೆಂಥ್ನ ಟೆಸ್ಟ್ ಮಾಡ್ತಿದೆ ಅಂತ ಯೋಚಿಸೋದು. ಇದನ್ನೇ ಸೈಕಾಲಜಿಯಲ್ಲಿ ಕಾಗ್ನಿಟಿವ್ ರೀಸ್ಟ್ರಕ್ಚರಿಂಗ್ ಅಂತಾರೆ. ನಮ್ಮ ಯೋಚನೆ ಬದಲಾದ್ರೆ ನಮ್ಮ ಫೀಲಿಂಗ್ ಕೂಡ ಬದಲಾಗುತ್ತೆ. Dalai Lama ಅವರಿದನ್ನೇ ಯಾರಾದ್ರೂ ಕಿರಿಕಿರಿ ಮಾಡಿದ್ರೆ ಅದನ್ನ ತಾಳ್ಮೆ ಕಲಿಯೋಕೆ ಒಂದು ಅವಕಾಶ ಅಂತ ನೋಡಿ ಅಂತಾರೆ.
ಓ, ಹೌದು.
ಇನ್ನೊಂದು ಟೆಕ್ನಿಕ್ ಅಂದ್ರೆ ನಮ್ಮ ಪರ್ಸ್ಪೆಕ್ಟಿವ್ನ ದೊಡ್ಡದು ಮಾಡ್ಕೊಳ್ಳೋದು. ನಮ್ಮದೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳೇ ಪ್ರಪಂಚ ಅನ್ಕೊಳ್ಳೋ ಬದಲು ಅದನ್ನ ಜಗತ್ತಿನ ಒಂದು ವಿಶಾಲವಾದ ಚಿತ್ರದಲ್ಲಿ ಇಟ್ಟು ನೋಡೋದು. ಓ, ಇದು ಟೆಂಪರರಿ, ಲೈಫ್ನ ದೊಡ್ಡ ಸ್ಕೀಮ್ನಲ್ಲಿ ಇದೊಂದು ಸಣ್ಣ ಪಾರ್ಟ್ ಅಷ್ಟೇ ಅನ್ನೋ ಅರಿವು ಬಂದ್ರೆ ಸಾಕು, ನೋವಿನ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ.
ಇದು ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಅಂದ್ರೆ ಹಳೆ ಬೌದ್ಧ ಚಿಂತನೆಗೂ ಮಾಡರ್ನ್ ಸೈಕಾಲಜಿ ಟೆಕ್ನಿಕ್ಸ್ಗೂ ಎಷ್ಟು ಹತ್ತಿರದ ಸಂಬಂಧ ಇದೆ ಅನ್ನೋದು ಗೊತ್ತಾಗುತ್ತೆ. ಸರಿ, ಈಗ ಪುಸ್ತಕದ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಪಾರ್ಟ್, ಸಹಾನುಭೂತಿ ಅಥವಾ ಕಂಪ್ಯಾಷನ್ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಇದನ್ನ ಪುಸ್ತಕದ ಹೃದಯ ಅಂತಲೇ ಹೇಳ್ಬೋದು ಅನ್ಸುತ್ತೆ, ಅಲ್ವಾ?
ಖಂಡಿತವಾಗಿಯೂ.
ಹೌದು. Dalai Lama ಅವರು ಸಹಾನುಭೂತಿಯನ್ನ ಬರೀ ಒಂದು ಒಳ್ಳೆ ಗುಣ ಅಂತ ಹೇಳಿ ನಿಲ್ಲಿಸಲ್ಲ. ಅದರಿಂದ ನಮಗೆ, ಅಂದ್ರೆ ಸಹಾನುಭೂತಿ ತೋರಿಸೋರ್ಗೆ ಆಗೋ ಡೈರೆಕ್ಟ್ ಬೆನಿಫಿಟ್ಸ್ ಬಗ್ಗೆ ಹೇಳ್ತಾರೆ. ಮೊದಲನೇದು, ಇದು ನಮ್ಮ ಒಂಟಿತನವನ್ನ ಕಡಿಮೆ ಮಾಡುತ್ತೆ. ನಾವು ಬೇರೆಯವ್ರ ಕಷ್ಟಕ್ಕೆ ಸ್ಪಂದಿಸಿದಾಗ ಏನೋ ಒಂದು ಕನೆಕ್ಷನ್ ಫೀಲ್ ಆಗತ್ತೆ. ಆಗ ನಮ್ಮ ಸ್ವಂತ ನೋವು, ನಮ್ಮ ಸಮಸ್ಯೆಗಳ ಮೇಲಿರೋ ಫೋಕಸ್ ಇದೆಯಲ್ಲ, ಅದು ತಾನಾಗೆ ಕಮ್ಮಿ ಆಗುತ್ತೆ.
ಹ್ಮ್ ಹೌದು.
ಎರಡನೇದು, ಇದು ನಿಜವಾದ ಆಳವಾದ ಸಂತೋಷವನ್ನ ಕೊಡುತ್ತೆ. ನನಗೇನಾದ್ರೂ ಸಿಗ್ಬೇಕು ಅನ್ನೋ ಸೆಲ್ಫಿಶ್ನೆಸ್ನಿಂದ ಮಾಡೋ ಕೆಲ್ಸಕ್ಕಿಂತ ಏನನ್ನೂ ಎಕ್ಸ್ಪೆಕ್ಟ್ ಮಾಡದೆ ಬೇರೆಯವ್ರಿಗೆ ಹೆಲ್ಪ್ ಮಾಡಿದಾಗ ಸಿಗೋ ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಬೇರೆನೇ ಲೆವೆಲ್. ಇದು ಬರೀ ಇಮೋಷನಲ್ ಮಾತಷ್ಟೇ ಅಲ್ಲ, ಈಗಿನ ನ್ಯೂರೋಸೈನ್ಸ್ ರಿಸರ್ಚ್ ಕೂಡ ಇದನ್ನೇ ಹೇಳುತ್ತೆ. ಬೇರೆಯವ್ರಿಗೆ ಹೆಲ್ಪ್ ಮಾಡೋದು ನಮ್ಮ ಬ್ರೈನ್ನ ರಿವಾರ್ಡ್ ಸಿಸ್ಟಮ್ನ ಬೇರೆ ಥರ ಹೆಚ್ಚು ಲಾಂಗ್ ಲಾಸ್ಟಿಂಗ್ ಆಗಿ ಆಕ್ಟಿವೇಟ್ ಮಾಡುತ್ತಂತೆ.
ವಾವ್, ಇದು ಇದು ತುಂಬಾ ಪವರ್ಫುಲ್ ಐಡಿಯಾ.
ಆದರೆ ಎಲ್ಲರಿಗೂ ಸಹಾನುಭೂತಿ ಸುಲಭವಾಗಿ ಬರಲ್ಲ. ಕೆಲವರಿಗೆ ಬೇರೆಯವರ ಕಷ್ಟ ನೋಡಿದ್ರೆ ಇರಿಟೇಟ್ ಆಗ್ಬೋದು ಅಥವಾ ನಂಗೆ ಆಗ್ಬೇಕಿದೆಲ್ಲ ಅನ್ಸ್ಬೋದು. ಇಲ್ಲಿ ಪುಸ್ತಕ ಹೇಳೋದೇನೆಂದ್ರೆ, ಸಹಾನುಭೂತಿ ಅನ್ನೋದು ಹುಟ್ಟಿದಾಗಿಂದ ಬರೋ ಗುಣ ಅಷ್ಟೇ ಅಲ್ಲ, ಅದೊಂದು ಕಲಿಬಹುದಾದ ಸ್ಕಿಲ್.
ಓಹೋ.
ಹೌದು. ಎಂಪಥಿ ಅಂತಾರಲ್ಲ, ಅಂದ್ರೆ ಬೇರೆಯವರ ಜಾಗದಲ್ಲಿ ನಿಂತು ಯೋಚಿಸೋದು, ಮತ್ತೆ ಮೈಂಡ್ಫುಲ್ನೆಸ್, ಅಂದ್ರೆ ಪ್ರೆಸೆಂಟ್ ಮೂಮೆಂಟ್ನಲ್ಲಿ ಫೋಕಸ್ ಇಡೋದು. ಇಂಥ ಪ್ರಾಕ್ಟೀಸ್ ಮಾಡೋದ್ರಿಂದ ಸಹಾನುಭೂತಿಯನ್ನು ಬೆಳೆಸ್ಕೊಳ್ಬೋದು. ಅಷ್ಟೇ ಅಲ್ಲ, ಸಹಾನುಭೂತಿ ಬರೀ ಒಂದು ಮಾರಲ್ ವ್ಯಾಲ್ಯೂ ಅಲ್ಲ, ಅದು ತುಂಬಾ ಪ್ರಾಕ್ಟಿಕಲ್ ಕೂಡ ಅಂತ Dalai Lama ಒತ್ತಿ ಹೇಳ್ತಾರೆ. ಇದು ನಮ್ಮ ರಿಲೇಶನ್ಶಿಪ್ಸ್ನ ಸ್ಟ್ರಾಂಗ್ ಮಾಡುತ್ತೆ, ಜಗಳ ಕಮ್ಮಿ ಮಾಡುತ್ತೆ, ನಮ್ಮೊಳಗೆ ಮತ್ತೆ ಸೊಸೈಟಿಯಲ್ಲಿ ಶಾಂತಿ ತರುತ್ತೆ.
ಖಂಡಿತ. ಈ ಸಹಾನುಭೂತಿಯ ವಿಚಾರ ನಮ್ಮನ್ನ ಮುಂದಿನ ವಿಷಯಕ್ಕೆ ತಗೊಂಡ್ ಹೋಗುತ್ತೆ. ಅಂದ್ರೆ ಲೈಫಲ್ಲಿ ಬರೋ ನೋವು, ಕಷ್ಟಗಳು, ಸಫರಿಂಗ್ ಅಂತಾರಲ್ಲ, ಅದನ್ನ ಹೇಗೆ ಫೇಸ್ ಮಾಡೋದು? ಯಾಕಂದ್ರೆ ಎಷ್ಟೇ ಸಹಾನುಭೂತಿ ಇದ್ರೂ ನೋವು ತಪ್ಪಿದ್ದಲ್ಲ ಅಲ್ವಾ?
ಹೌದು, ಅದು ನಿಜ.
ಹೌದು, ಲೈಫಲ್ಲಿ ಕಷ್ಟಗಳು, ನೋವುಗಳು ಬರೋದು ಅದು ಕಾಮನ್. ಅದರಿಂದ ಎಸ್ಕೇಪ್ ಆಗೋಕ್ಕಾಗಲ್ಲ. ಆದ್ರೆ ಆ ನೋವಿನ ಜೊತೆಗಿನ ನಮ್ಮ ರಿಲೇಶನ್ಶಿಪ್ ಇದೆಯಲ್ಲ, ಅದನ್ನ ನಾವು ಚೇಂಜ್ ಮಾಡ್ಕೋಬೋದು ಅಂತ ಪುಸ್ತಕ ಹೇಳುತ್ತೆ. ಅದಕ್ಕೆ ಕೆಲವು ದಾರಿಗಳೂ ಇದೆ. ಮೊದಲನೇದು ಸ್ವೀಕಾರ, ಅಕ್ಸೆಪ್ಟೆನ್ಸ್. ನೋವನ್ನ ದ್ವೇಷಿಸಿ ಇದು ಬರ್ಬಾರ್ದಿತ್ತು ಅಂತ ಅದರಿಂದ ಓಡಿ ಹೋಗಕ್ ಟ್ರೈ ಮಾಡ್ದಷ್ಟು ಅದು ನಮ್ಮನ್ನ ಜಾಸ್ತಿ ಕಾಡುತ್ತೆ. ಅದ್ರ ಬದಲು ಸರಿ, ಇದು ಈಗಿನ ರಿಯಾಲಿಟಿ ಅಂತ ಒಪ್ಕೊಂಡ್ರೆ ಅದ್ರ ಹಿಡಿತ ಸ್ವಲ್ಪ ಸಡಿಲಾಗುತ್ತೆ.
ಹ್ಮ್
ಎರಡನೇದು ಅನಿತ್ಯತೆಯ ಅರಿವು, ಇಂಪರ್ಮನೆನ್ಸ್ ಅಂತೀವಲ್ಲ, ಬೌದ್ಧ ಧರ್ಮದ ಒಂದು ಕೋರ್ ಪ್ರಿನ್ಸಿಪಲ್ ಇದು. ಜಗತ್ತಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ಸುಖ ಹೇಗೆ ಪರ್ಮನೆಂಟ್ ಅಲ್ವೋ ಹಾಗೆ ದುಃಖ ಕೂಡ ಪರ್ಮನೆಂಟ್ ಅಲ್ಲ. ಈ ಕ್ಷಣದ ಕಷ್ಟ ಕೂಡ ಟೈಮ್ ಆದ ಹಾಗೆ ಬದಲಾಗುತ್ತೆ, ಹೋಗುತ್ತೆ ಅನ್ನೋ ಅರಿವು ನಮ್ಗೆ ಧೈರ್ಯ ಕೊಡುತ್ತೆ, ಸಮಾಧಾನ ಕೊಡುತ್ತೆ.
ಸರಿ.
ಮೂರನೇದು ಮತ್ತೆ ಬಹುಶಃ ಎಲ್ಲಕ್ಕಿಂತ ಪವರ್ಫುಲ್ ಅಂದ್ರೆ ಕಷ್ಟಗಳಲ್ಲಿ ಒಂದು ಅರ್ಥವನ್ನ ಹುಡುಕೋದು, ಫೈಂಡಿಂಗ್ ಮೀನಿಂಗ್. ಎದುರಾದ ಚಾಲೆಂಜ್ನ ಒಂದು ಕರ್ಸ್ ಅಂತ ನೋಡೋ ಬದಲು ಅದೊಂದು ಪಾಠ, ನಮ್ಮನ್ನ ಸ್ಟ್ರಾಂಗ್ ಮಾಡೋಕೆ ಬಂದಿರೋ ಅವಕಾಶ ಅಂತ ನೋಡೋದು. Dalai Lama ಅವರೇ ತಮ್ಮ ಸ್ವಂತ ಎಕ್ಸಾಂಪಲ್ ಕೊಡ್ತಾರೆ. ಟಿಬೆಟ್ನಿಂದ ಎಕ್ಸೈಲ್ ಆದ ಘಟನೆ ಅವ್ರಿಗೆ, ಅವ್ರ ಜನಕ್ಕೆ ವಿಪರೀತ ನೋವು ಕೊಟ್ರು. ಅದು ಹೇಗೆ ತಮ್ಮ ಇಂಟರ್ನಲ್ ಸ್ಟ್ರೆಂತ್ನ ಜಾಸ್ತಿ ಮಾಡ್ಕೊಡೋಕೆ, ಕಂಪ್ಯಾಷನ್ನ ಗ್ಲೋಬಲ್ ಆಗಿ ಸ್ಪ್ರೆಡ್ ಮಾಡೋಕೆ, ಮತ್ತೆ ರೆಸಿಲಿಯನ್ಸ್ ಅಂದ್ರೆ ಕಷ್ಟಗಳಿಂದ ಪುಟಿದೆದ್ದು ಬರೋ ಕೆಪಾಸಿಟಿ, ಅದನ್ನ ಬೆಳೆಸ್ಕೊಳ್ಳೋಕೆ ಕಾರಣವಾಯಿತು ಅಂತ ಹೇಳ್ತಾರೆ.
ವಾವ್.
ಇಲ್ಲೇ ನೋಡಿ ಮತ್ತೆ ಡಾಕ್ಟರ್ ಕಟ್ಲರ್ ಅವರ ರೋಲ್ ಬರೋದು. ಸೈಕಿಯಾಟ್ರಿಸ್ಟ್ ಆಗಿ ಅವರು ಈ ನೋವನ್ನ ರೀಫ್ರೇಮ್ ಮಾಡೋ ಪ್ರೋಸೆಸ್ ಇದೆಯಲ್ಲ, ಇದು ಡಿಪ್ರೆಷನ್, ಆಂಗ್ಸೈಟಿ ವಿರುದ್ಧ ಫೈಟ್ ಮಾಡೋಕೆ ಎಷ್ಟು ಹೆಲ್ಪ್ಫುಲ್ ಅನ್ನೋದನ್ನ ಸೈಂಟಿಫಿಕ್ ಆಗಿ ವಿವರಿಸ್ತಾರೆ. ಇದು ಬರೀ ಸ್ಪಿರಿಚುವಲ್ ಸಮಾಧಾನ ಅಲ್ಲ, ಮೆಂಟಲ್ ಹೆಲ್ತ್ಗೂ ಇದು ಬೇಕು.
ಹೌದು, ರೆಸಿಲಿಯನ್ಸ್, ಸ್ಥಿತಿಸ್ಥಾಪಕತ್ವ ಅಂತಾರಲ್ಲ, ಅದು ಇವತ್ತಿನ ಜಗತ್ತಲ್ಲಿ ತುಂಬಾ ಮುಖ್ಯವಾದ ಸ್ಕಿಲ್. ಈ ಪುಸ್ತಕ ಇನ್ನೂ ಕೆಲವು ಕಾಮನ್ ಆದ್ರೂ ನಮ್ಮ ಸಂತೋಷವನ್ನ ಹಾಳು ಮಾಡೋ ಫೀಲಿಂಗ್ಸ್ ಬಗ್ಗೆನೂ ಮಾತಾಡುತ್ತೆ. ಕೋಪ, ಆತಂಕ, ಆಮೇಲೆ ಆ, ಕಡಿಮೆ ಸ್ವಾಭಿಮಾನ, ಲೋ ಸೆಲ್ಫ್ ಎಸ್ಟೀಮ್, ಇವುಗಳ ಬಗ್ಗೆನೂ ಹೇಳುತ್ತೆ.
ಹ್ಮ್ ಕೇಳಿ.
ಕೋಪದ ಬಗ್ಗೆ ಹೇಳ್ತಾ Dalai Lama ಅದನ್ನ ನಮ್ಮ ಮನಸ್ಸಿನ ಶಾಂತಿಯನ್ನ ಪೂರ್ತಿಯಾಗಿ ಹಾಳು ಮಾಡೋ ಒಂದು ವಿಷ ಅಂತ ಕರೀತಾರೆ. ಕೋಪ ಬಂದಾಗ ನಮ್ಗೆ ಸರಿ ತಪ್ಪು ಗೊತ್ತಾಗಲ್ಲ. ಇದಕ್ಕೆ ಮೆಡಿಸಿನ್ ಏನು? ತಾಳ್ಮೆ ಮತ್ತೆ ತಿಳುವಳಿಕೆ. ನಮ್ಗೆ ನೋವು ಮಾಡಿದ ವ್ಯಕ್ತಿ ಯಾವ ಪರಿಸ್ಥಿತಿಯಲ್ಲಿರ್ಬೋದು, ಯಾಕೆ ಹಾಗೆ ಮಾಡಿದ್ರು ಅಂತ ಯೋಚಿಸೋದು, ಅವರಲ್ಲೂ ಮನುಷ್ಯತ್ವವನ್ನ ನೋಡೋಕೆ ಟ್ರೈ ಮಾಡೋದು. ಇದು ಸುಲಭ ಅಲ್ಲ, ಖಂಡಿತ ಅಲ್ಲ, ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸಾಧ್ಯ ಅಂತಾರೆ.
ಹ್ಮ್
ಇನ್ನು ಆತಂಕ, ಆಂಗ್ಸೈಟಿ. ನಮ್ಮಲ್ಲಿ ತುಂಬಾ ಜನಕ್ಕೆ ಫ್ಯೂಚರ್ ಬಗ್ಗೆ ಚಿಂತೆ, ಏನಾಗುತ್ತೋ ಅನ್ನೋ ಭಯ ಇದ್ದೇ ಇರುತ್ತೆ. ಪುಸ್ತಕ ಹೇಳೋ ಪ್ರಕಾರ ಜಾಸ್ತಿ ಆಂಗ್ಸೈಟಿ ಬರೋದು ಅನ್ಸರ್ಟನಿಟಿಯನ್ನ ಅಕ್ಸೆಪ್ಟ್ ಮಾಡೋಕೆ ನಾವು ರೆಡಿ ಇಲ್ದಿರೋದ್ರಿಂದ, ಆಮೇಲೆ ಮನಸ್ಸಲ್ಲಿ ಒಂದೇ ವಿಷಯನ ಮತ್ತೆ ಮತ್ತೆ ಓವರ್ ಥಿಂಕಿಂಗ್ ಮಾಡೋದ್ರಿಂದ ಬರುತ್ತೆ. ಇದಕ್ಕೆ ಸೊಲ್ಯೂಷನ್ ಎಲ್ಲ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲ ಅನ್ನೋ ಸತ್ಯವನ್ನ ಒಪ್ಕೊಳ್ಳೋದು, ಅಕ್ಸೆಪ್ಟೆನ್ಸ್, ಮತ್ತೆ ನಮ್ಮ ಗಮನವನ್ನ ಆದಷ್ಟು ಪ್ರೆಸೆಂಟ್ ಮೊಮೆಂಟ್ಗೆ ತರೋದು.
ಸರಿ.
ಕೊನೆಗೆ ಕಡಿಮೆ ಸ್ವಾಭಿಮಾನದ ಸಮಸ್ಯೆ. ನಮ್ಮ ಬಗ್ಗೆ ನಮಗೆ ಕೀಳರಿಮೆ, ನಾನು ಯಾವುದಕ್ಕೂ ಲಾಯಕ್ಕಿಲ್ಲ ಅನ್ನೋ ಫೀಲಿಂಗ್. ಇದಕ್ಕೆ ಪುಸ್ತಕ ಹೇಳೋ ಮದ್ದು ಸೆಲ್ಫ್ ಕಂಪ್ಯಾಷನ್, ಆತ್ಮಕರುಣೆ. ಅಂದ್ರೆ ನಾವು ಬೇರೆಯವರ ತಪ್ಪುಗಳನ್ನ ಹೇಗೆ ಕ್ಷಮಿಸ್ತೀವೋ, ಅವರ ಕಷ್ಟದಲ್ಲಿ ಹೇಗೆ ದಯೆ ತೋರಿಸ್ತೀವೋ, ಹಾಗೇನೆ ನಮ್ಮ ತಪ್ಪುಗಳಿಗೆ, ನಮ್ಮ ಲಿಮಿಟೇಷನ್ಸ್ಗೆ ನಮ್ಮನ್ನು ನಾವೇ ಕ್ರಿಟಿಸೈಸ್ ಮಾಡ್ಕೊಳ್ದೆ ದಯೆ, ತಿಳುವಳಿಕೆಯಿಂದ ನೋಡ್ಕೊಳ್ಳೋದು. ನಮ್ಮ ಮೇಲೆ ನಾವು ಕರುಣೆ ತೋರಿಸೋದು ಸೆಲ್ಫಿಶ್ನೆಸ್ ಅಲ್ಲ, ಅದು ಮೆಂಟಲ್ ಹೆಲ್ತ್ಗೆ ತುಂಬಾ ಅಗತ್ಯ.
ಈ ಎಲ್ಲ ಭಾವನೆಗಳನ್ನ ನಿಭಾಯಿಸೋದ್ರ ಜೊತೆಗೆ ನಮ್ಮ ಸಂತೋಷ ನಮ್ಮ ಸುತ್ತ ಇರೋರ್ ಜೊತೆ ನಾವು ಹೇಗಿರ್ತೀವಿ ಮತ್ತೆ ನಾವು ಮಾಡೋ ಕೆಲ್ಸದಲ್ಲಿ ನಮ್ಗೆಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಈ ಎರಡೂ ಏರಿಯಾಗಳ ಬಗ್ಗೆನೂ ಪುಸ್ತಕ ಮಾತಾಡುತ್ತೆ.
ಹೌದು, ಹೇಳಿ.
ಸಂಬಂಧಗಳ ಬಗ್ಗೆ ಹೇಳೋದಾದ್ರೆ, ಲಾಂಗ್ ಲಾಸ್ಟಿಂಗ್ ಪ್ರೀತಿಯ ಸಂಬಂಧಗಳ ಸೀಕ್ರೆಟ್ ಬರೀ ಸ್ಟಾರ್ಟಿಂಗ್ನ ಅಟ್ರಾಕ್ಷನ್ ಅಥವಾ ಪ್ಯಾಷನ್ನಲ್ಲಿ ಇಲ್ಲ. ಅದರ ಫೌಂಡೇಶನ್ ಇರ್ಬೇಕಾದ್ದು ಮ್ಯೂಚುವಲ್ ಕಂಪ್ಯಾಷನ್, ಪೇಷನ್ಸ್ ಮತ್ತೆ ರೆಸ್ಪೆಕ್ಟ್ನಲ್ಲಿ. ಬರೀ ಹೊರಗಿನ ಲುಕ್ಸ್ ಅಥವಾ ಮೋಹದ ಮೇಲೆ ನಿಂತಿರೋ ರಿಲೇಶನ್ಶಿಪ್ಗಿಂತ ಒಬ್ರನ್ನೊಬ್ರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ಕೇರ್ ಮಾಡೋ ಸಂಬಂಧಗಳು ಹೆಚ್ಚು ಸ್ಟೇಬಲ್, ಹೆಚ್ಚು ಹ್ಯಾಪಿಯಾಗಿರುತ್ತೆ ಅಂತ ಪುಸ್ತಕ ಹೇಳುತ್ತೆ.
ಹ್ಮ್ ಹ್ಮ್ ನಿಜ.
ಇನ್ನು ಕೆಲಸದ ವಿಷಯಕ್ಕೆ ಬಂದ್ರೆ, ನಮ್ಮ ಲೈಫ್ನ ಒಂದು ದೊಡ್ಡ ಪಾರ್ಟ್ ನಾವು ಕೆಲಸದಲ್ಲೇ ಕಳೀತೀವಿ. ಹಾಗಾಗಿ ಅಲ್ಲಿ ಸಂತೋಷ ಕಂಡ್ಕೊಳ್ಳೋದು ಇಂಪಾರ್ಟೆಂಟ್. Dalai Lama ಇಲ್ಲಿ ಮೀನಿಂಗ್ಫುಲ್ ವರ್ಕ್, ಅಂದ್ರೆ ಅರ್ಥಪೂರ್ಣ ಕೆಲಸದ ಬಗ್ಗೆ ಒತ್ತಿ ಹೇಳ್ತಾರೆ. ಅಂದ್ರೆ ನಾವು ಮಾಡೋ ಕೆಲ್ಸ ಬರೀ ದುಡ್ಡು ಮಾಡೋಕೆ ಅಷ್ಟೇ ಅಲ್ಲದೆ, ಅದಕ್ಕೊಂದು ದೊಡ್ಡ ಪರ್ಪಸ್ ಇದ್ರೆ ಅಥವಾ ಅದು ಬೇರೆಯವರಿಗೆ ಹೇಗೋ ಹೆಲ್ಪ್ ಆಗ್ತಿದೆ, ಸರ್ವಿಸ್ ಅನ್ನೋ ಫೀಲಿಂಗ್ ಇದ್ರೆ, ಅದ್ರಿಂದ ಸಿಗೋ ಸಂತೋಷ ಇದೆಯಲ್ಲ, ಅದು ಹೆಚ್ಚು ಆಳವಾದದ್ದು, ಹೆಚ್ಚು ತೃಪ್ತಿ ಕೊಡುತ್ತೆ. ಬರೀ ಸ್ಯಾಲರಿ ಅಥವಾ ಪ್ರಮೋಷನ್ಗಿಂತ ಈ ಅರ್ಥ ಅನ್ನೋದು ಹೆಚ್ಚು ಮುಖ್ಯ ಆಗ್ಬಹುದು.
ನಿಜ. ನಮ್ಮ ಕೆಲಸದಲ್ಲಿ ಒಂದು ಪರ್ಪಸ್ ಇದ್ರೆ ಅದು ನಮ್ಮ ಒಟ್ಟಾರೆ ಸಂತೋಷಕ್ಕೆ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡಬಹುದು. ಪುಸ್ತಕದ ಕೊನೆ ಕೊನೆಗೆ ಸ್ಪಿರಿಚುಯಾಲಿಟಿ ಮತ್ತೆ ಇಂಟರ್ನಲ್ ಪೀಸ್, ಆಂತರಿಕ ಶಾಂತಿಯ ಬಗ್ಗೆ ಮಾತು ಬರುತ್ತೆ. ಇಲ್ಲಿ Dalai Lama ಅವರ ಐಡಿಯಾಸ್ ಬರೀ ಬೌದ್ಧರಿಗೆ ಮಾತ್ರನಾ?
ಖಂಡಿತ ಇಲ್ಲ. Dalai Lama ಅವರ ಥಾಟ್ಸ್ ಬೌದ್ಧ ಧರ್ಮದ ಫ್ರೇಮ್ವರ್ಕ್ನಲ್ಲೇ ಇದ್ರು, ಅವರು ಹೇಳೋ ಸಂತೋಷದ ಪ್ರಿನ್ಸಿಪಲ್ಸ್ ಇದೆಯಲ್ಲ, ಅವು ಯುನಿವರ್ಸಲ್ ಅಂತ ಅವರೇ ಕ್ಲಿಯರ್ ಮಾಡ್ತಾರೆ. ಸಂತೋಷ ಅನ್ನೋದು ಯಾವುದೇ ಒಂದು ರಿಲಿಜನ್, ಬಿಲೀಫ್ ಅಥವಾ ಕಲ್ಚರ್ಗೆ ಸೇರಿದ್ದಲ್ಲ. ಅದು ಮನುಷ್ಯನ ಒಂದು ಬೇಸಿಕ್ ಹಂಬಲ.
ಹಾಗಾಗಿ ಯಾವುದೇ ಫಾರ್ಮ್ನ ಸ್ಪಿರಿಚುವಲ್ ಪ್ರಾಕ್ಟೀಸ್, ಅದು ಪ್ರೇಯರ್ ಇರ್ಬೋದು, ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು ಅಥವಾ ನಿಸ್ವಾರ್ಥ ಸೇವೆ ಇರ್ಬೋದು, ಇದೆಲ್ಲ ನಮ್ಮ ಇಂಟರ್ನಲ್ ಪೀಸ್ ಕಂಡುಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ವಿಶೇಷವಾಗಿ ಮೆಡಿಟೇಷನ್, ಧ್ಯಾನದ ಬಗ್ಗೆ ಪುಸ್ತಕದಲ್ಲಿ ತುಂಬ ಒತ್ತು ಕೊಟ್ಟಿದ್ದಾರೆ. ಧ್ಯಾನ ಅನ್ನೋದು ನಮ್ಮ ಚಂಚಲ ಮನಸ್ಸನ್ನ ಶಾಂತ ಮಾಡೋಕೆ, ಫೋಕಸ್ನ ಇಂಪ್ರೂವ್ ಮಾಡೋಕೆ ಮತ್ತೆ ನಮ್ಮೊಳಗೆ ಕಂಪ್ಯಾಷನ್, ಕ್ಲಾರಿಟಿಯನ್ನು ಬೆಳೆಸೋಕೆ ಒಂದು ಬಹಳ ಎಫೆಕ್ಟಿವ್ ಟೂಲ್ ಅಂತ ವಿವರಿಸಿದ್ದಾರೆ.
ಪರ್ಫೆಕ್ಟ್. ಎಲ್ಲವನ್ನೂ ಚೆನ್ನಾಗಿ ಒಟ್ಟಿಗೆ ತಂದಿದ್ದೀರಿ. ಹಾಗಾದ್ರೆ ಇಷ್ಟೊತ್ತು ನಾವು ಮಾತಾಡಿದ the art of happiness ಪುಸ್ತಕದ ಮೇನ್ ಪಾಯಿಂಟ್ಸ್ನ ಒಂದ್ಸಲ ಆ ಸಮರೈಸ್ ಮಾಡೋಣವಾ?
ಖಂಡಿತ, ಮಾಡಿ.
ಮೊದಲನೇದು, ಸಂತೋಷವನ್ನ ಹುಡ್ಕೋದು ನಮ್ಮ ಲೈಫಿನ ಒಂದು ಇಂಪಾರ್ಟೆಂಟ್, ಬಹುಶಃ ಬೇಸಿಕ್ ಉದ್ದೇಶನೇ ಹೌದು. ಎರಡನೇದು, ಈ ನಿಜವಾದ ಸಂತೋಷ ಹೊರಗಿನ ವಸ್ತುಗಳಲ್ಲೋ ಪರಿಸ್ಥಿತಿಗಳಲ್ಲೋ ಇಲ್ಲ. ಅದು ನಮ್ಮ ಮನಸ್ಸಿನ ಒಂದು ಇಂಟರ್ನಲ್ ಸ್ಟೇಟ್, ನಮ್ಮೊಳಗೆ ಇದೆ. ಮೂರನೇದು, ಈ ಇಂಟರ್ನಲ್ ಹ್ಯಾಪಿನೆಸ್ನ ಕಾನ್ಷಿಯಸ್ ಆಗಿ ಮೆಂಟಲ್ ಟ್ರೈನಿಂಗ್ ಮೂಲಕ, ಅಂದ್ರೆ ಪಾಸಿಟಿವ್ ಎಮೋಷನ್ಸ್ ಬೆಳೆಸಿ, ನೆಗೆಟಿವ್ ಎಮೋಷನ್ಸ್ ಹ್ಯಾಂಡಲ್ ಮಾಡಿ, ನಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಮಾಡಿಕೊಂಡು ಬೆಳೆಸ್ಕೊಳ್ಬಹುದು. ನಾಲ್ಕನೇದು ಕಂಪ್ಯಾಷನ್, ಅಂದ್ರೆ ಬೇರೆಯವರ ಒಳ್ಳೇದ್ರ ಬಗ್ಗೆ ಕೇರ್ ಮಾಡೋದು ನಮ್ಮ ಸ್ವಂತ ಸಂತೋಷಕ್ಕೆ ಅತಿ ಅಗತ್ಯವಾದದ್ದು. ಐದನೇದು, ನೋವು ಕಷ್ಟಗಳು ಅನಿವಾರ್ಯ. ಆದ್ರೆ ಅವುಗಳನ್ನ ಎಕ್ಸೆಪ್ಟ್ ಮಾಡಿ, ಅವುಗಳ ಇಂಪರ್ಮನೆನ್ಸ್ನ ಅರ್ಥ ಮಾಡ್ಕೊಂಡು, ಅವುಗಳಲ್ಲಿ ಮೀನಿಂಗ್ ಹುಡ್ಕೋದ್ರಿಂದ ನಾವು ಗ್ರೋ ಆಗಬಹುದು. ಆರನೇದು, ನಮ್ಮ ರಿಲೇಶನ್ಶಿಪ್ಸ್ನಲ್ಲಿ ಪ್ರೀತಿ, ತಾಳ್ಮೆ, ಗೌರವ ಹಾಗೂ ನಮ್ಮ ಕೆಲ್ಸದಲ್ಲಿ ಮೀನಿಂಗ್ ಮತ್ತು ಸರ್ವಿಸ್ ಮೈಂಡ್ ಇದ್ರೆ ಅದು ನಮ್ಮ ಹ್ಯಾಪಿನೆಸ್ಗೆ ಹೆಲ್ಪ್ ಮಾಡುತ್ತೆ.
ಕೊನೆಗೆ ಸ್ಪಿರಿಚುವಲ್ ಪ್ರಾಕ್ಟೀಸಸ್, ವಿಶೇಷವಾಗಿ ಮೆಡಿಟೇಷನ್, ನಮ್ಮ ಇಂಟರ್ನಲ್ ಪೀಸ್ ಕಂಡುಕೊಳ್ಳೋಕೆ ಹೆಲ್ಪ್ ಮಾಡ್ತವೆ.
ಬಹಳ ಚೆನ್ನಾಗಿ ಸಮರೈಸ್ ಮಾಡಿದಿರಿ. ಒಟ್ನಲ್ಲಿ the art of happiness ನಮಗೆಲ್ಲ ಒಂದು ಒಂದು ಹೋಪ್ ಕೊಡುತ್ತೆ. ಸಂತೋಷ ಅನ್ನೋದು ಎಲ್ಲೋ ದೂರದಲ್ಲಿರೋ, ಲಕ್ಕಿದ್ರೆ ಮಾತ್ರ ಸಿಗೋ ವಸ್ತು ಅಲ್ಲ. ಅದು ನಾವು ಪ್ರತಿದಿನ ಮಾಡೋ ಚಾಯ್ಸ್, ನಾವು ಪ್ರಾಕ್ಟೀಸ್ ಮಾಡೋ ಹ್ಯಾಬಿಟ್, ನಾವು ಬದುಕೋ ರೀತಿ. Dalai Lama ಅವರ ಒಂದು ಫೇಮಸ್ ಕೋಟ್ನೊಂದಿಗೆ ಮುಗಿಸೋದಾದ್ರೆ, ಸಂತೋಷವು ಸಿದ್ಧವಾಗಿ ಸಿಗೋ ವಸ್ತು ಅಲ್ಲ, ಅದು ನಿಮ್ಮ ಸ್ವಂತ ಕ್ರಿಯೆಗಳಿಂದ ಬರ್ತದೆ.
ಹೌದು. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮಗೊಂದು ಆ, ಯೋಚನೆ ಮಾಡೋಕೆ ಒಂದು ವಿಷಯ ಸಿಗುತ್ತೆ. ಬಹುಶಃ ಸಂತೋಷದ ನಿಜವಾದ ಹುಡುಕಾಟ ಹೊರಗಿನ ಪ್ರಪಂಚದಲ್ಲಿಲ್ವೇನೋ, ಅದು ನಮ್ಮೊಳಗೆ, ನಮ್ಮ ಮನಸ್ಸಿನಲ್ಲೇ ಶುರು ಆಗ್ಬೇಕೇನೋ. ಈ ಪುಸ್ತಕದಲ್ಲಿರೋ ಸಿಂಪಲ್ ಆದ್ರೂ ತುಂಬಾ ಡೀಪ್ ಆದ ಐಡಿಯಾಗಳನ್ನ, ಒಂದು ಸಣ್ಣ ಕಂಪ್ಯಾಷನ್ ಆಕ್ಟ್, ಒಂದು ಕ್ಷಣದ ಪೇಷನ್ಸ್, ನಮ್ಮ ಯೋಚನೆಗಳ ಬಗ್ಗೆ ಒಂದು ಸೆಕೆಂಡ್ ಅವೇರ್ನೆಸ್, ಇವುಗಳನ್ನ ನಮ್ಮ ಡೈಲಿ ಗಿಡಿಬಿಡಿ ಲೈಫ್ನಲ್ಲಿ ಹೇಗೆ ಹೇಗೆ ಸ್ವಲ್ಪವಾದ್ರೂ ಅಳವಡಿಸ್ಕೋಬಹುದು ಅಂತ ನಾವೆಲ್ಲರೂ ಯೋಚಿಸಬೇಕಾದ ವಿಷಯ.